ಫಟಾಫಟ್ ಅಂತ ನಾಟಿ ಸ್ಟೈಲ್ ಚಿಕನ್ ಗ್ರೇವಿ ಮಾಡೋದನ್ನ ಹೇಗೆ ನೋಡಿ. ಒಂದು ಮಿಕ್ಸರ್ ಜಾರ್ಗೆ ಒಂದು ಇಡಿಯಷ್ಟು ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಳ್ಳೋಣ. ಇದಕ್ಕೆ ತಕ್ಕನಂಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಶುಂಠಿ, ಖಾರಕ್ಕೆ ತಕ್ಕಂಗೆ ಇಲ್ಲಿ ನಾವು 3 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ನೀರು ಹಾಕ್ಕೊಂಡು ರುಬ್ಕೊಂಡು ಬರೋಣ. ಇದು ತರಿತರಿಯಾಗಿದ್ದರೂ ಕೂಡ ಇನ್ನೂ ಚೆನ್ನಾಗಿರುತ್ತೆ, ಗ್ರೇವಿ ತುಂಬ ಥಿಕ್ನೆಸ್ ಆಗಿ ಬರುತ್ತೆ. ಹಾಗೆ ಈಗಾಗಲೇ ನಾವು ಅರ್ಧ kg ಚಿಕನನ್ನು ತೊಳೆದಿಟ್ಕೊಂಡಿದ್ದೀವಿ. ಇದು ಒಂದು ವಿಷಲ್ ನಾವು ತೊಗೊಂಡಿದ್ದೀವಿ. ಯಾಕಂತ ಹೇಳಿದ್ರೆ ಫಟಾಫಟ್ ಅಂತ ಮಾಡುವಂತಹ ಇದು ಚಿಕನ್ ಗ್ರೇವಿ ಒಬ್ಬ ಬ್ಯಾಚುಲರಿಂದ ಹಿಡಿದು ಕೂಡ ಒಬ್ಬರು ಚೆಫ್ ತನಕನೂ ಮಾಡೋಂತಹ ಒಂದು ಟೇಸ್ಟಿ ಹಾಗೂ ವೆರಿ Simple recipe ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಈಗ ಒಂದು ಕಡಾಯಿಯಲ್ಲಿ ನಾವು ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀವಿ. ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋಂತಹ ಆನಿಯನ್ಸ್ ಅಂದರೆ ಈರುಳ್ಳಿಯನ್ನು ಗೋಲ್ಡನ್ ಫ್ರೈ ಬರೋ ತನಕ ನಾವು ಇದನ್ನ ಬಾಡಿಸ್ಕೊಳ್ಳೋಣ. ಹಾಗೆ ಇದು ಫ್ಲೇವರ್ ಹೆಚ್ಚಾಗೋದಕ್ಕೋಸ್ಕರ ಒಂದು ಸ್ವಲ್ಪನೇ ನಾವು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಮತ್ತೊಮ್ಮೆ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಕೇವಲ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡ್ರೆ ಸಾಕು. ಹಾಗೆಯೇ ಅದರ ತಕ್ಕನಂಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಕೂಡ ನಾವಿಲ್ಲಿ ಸೇರಿಸ್ಕೋಬೇಕು. ಇಲ್ಲಿ ಯಾವುದೇ ರೀತಿಯಾದಂತಹ ಪೌಡರ್ಸ್ ಅಂದರೆ ಚಿಕನ್ ಪೌಡರ್ ಆಗಿರ್ಬೋದು ಅಥವಾ ಪೆಪ್ಪರ್ ಪೌಡರ್ ಆಗಿರ್ಬೋದು, ನಾವು ಇದು ಯಾವುದೂ ಉಪಯೋಗಿಸ್ಕೊಳ್ಳೋದಿಲ್ಲ. ವೆರಿ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈ ಒಂದು ವೆರಿ ಟೇಸ್ಟಿ ಪಕ್ಕಾ ನಾಟಿ ಸ್ಟೈಲ್ ಖಾರ ಖಾರವಾಗಿರುವಂತಹ ಒಂದು ಚಿಕನ್ ಗ್ರೇವಿ ಮಾಡಿ ತೋರಿಸ್ತಿದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ಇದನ್ನು ನಿಧಾನವಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನ ಬಾಡಿಸ್ಕೋಬೇಕು. ಹಸಿ ಸ್ಮೆಲ್ ಹೋದ್ಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಇದು ನಾಟಿ ಸ್ಟೈಲ್ ಬರುವಂತಹ ಗ್ರೀನ್ ಕಲರ್ ಮಸಾಲೆನ ನಾವು ಹಾಕೋಬೇಕು. ಹಾಗೆ ನೀರನ್ನ ನಾವು ನೋಡಿ ಸೇರಿಸ್ಕೋಬೇಕು. ಈ ಒಂದು ಕನ್ಸಿಸ್ಟೆನ್ಸಿ ಬಂದು ಚಪಾತಿ, ಇಡ್ಲಿ, ಪೂರಿ, ಪರೋಟ ಹಾಗೆಯೇ ಅನ್ನಕ್ಕೂ ಕೂಡ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೂ ಹೇಳ್ಬೋದು. ಇದನ್ನು ಮಾಡೋದಕ್ಕೆ ತುಂಬ ಸುಲಭ. ಒಂದು 4ರಿಂದ 5 ನಿಮಿಷದೊಳಗಡೆ ನೀವು ಈ ಒಂದು ಗ್ರೇವಿನ ಮಾಡ್ಬೋದು. ಈಗಾಗಲೇ ನಾವು ಚಿಕನ್ನ ಬಾಯ್ಲ್ ಮಾಡಿಟ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತು ನಾವು ಇದನ್ನ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೋಡ್ತಿದ್ದೀರಲ್ವಾ, very tasty and colourful ನಾಟಿ ಸ್ಟೈಲ್ ಗ್ರೀನ್ ಕಲರ್ ಚಿಲ್ಲಿ ಚಿಕನ್ ಥರನೇ ಕಾಣಿಸ್ತಿದೆ. ತುಂಬಾ ಅದ್ಭುತವಾದಂತಹ ಘಮ ಬರ್ತಿದೆ. ನೀವು ಕೂಡ ಮನೇಲಿ ಮಾಡಿ. ಹಾಗೆ ಇದು ಕೆಲವೇ ಕೆಲವು ಸಮಯದಲ್ಲೇ ಮಾಡ್ಕೊಂಡು ತಿನ್ಬೋದಂತಹ ಬ್ಯಾಚುಲರ್ಗೂ ಕೂಡ ಪಕ್ಕನೇ ಸೂಟ್ ಆಗುವಂಥ ಒಂದು ಡಿಶ್ ಅಂತಲೇ ಹೇಳ್ಬೋದು. ಈವನ್ ಟೀನೇಜರ್ಸ್ ಕೂಡ ಈ ಒಂದು ಡಿಶ್ನ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ.